ಎಸ್ ನೋಡಿ, ನಾಳೆಯಿಂದ ಪ್ರಧಾನಿ ಮೋದಿ ಸುದೀರ್ಘವಾಗಿ ಪ್ರವಾಸವನ್ನ ಕೈಗೊಂಡಿದ್ದಾರೆ. ನಾಳೆಯಿಂದ 8 ದಿನ ಸುದೀರ್ಘ ವಿದೇಶ ಪ್ರವಾಸವನ್ನ ಕೈಗೊಂಡಿದ್ದಾರೆ. ನಾಳೆಯಿಂದ ಜುಲೈ 9ರವರೆಗೂ ವಿದೇಶ ಪ್ರವಾಸ ಇರುತ್ತೆ. Ghana, Trinidad, Tobago, Argentina, Brazil, ನಮೀಬಿಯಾಗೆ ಪ್ರವಾಸವನ್ನ ಕೈಗೊಳ್ಳಲಿದ್ದಾರೆ. ಹಾಗೆ ಈ ಬ್ರಿಕ್ಸ್ ಶೃಂಗಸಭೆಗಾಗಿ ಬ್ರೆಜಿಲ್ನಲ್ಲಿ 4 ದಿನ ಪ್ರವಾಸ ಇರುತ್ತೆ. ಇದು ಮೋದಿ ಮೊದಲ ಸುದೀರ್ಘ ವಿದೇಶ ಪ್ರವಾಸ. 11 ವರ್ಷದ ಅವಧಿಯಲ್ಲಿ 8 ದಿನಗಳ ವಿದೇಶ ಯಾನವನ್ನ ಕೈಗೊಂಡಿದ್ದಾರೆ. ಸತತವಾಗಿ 11 ವರ್ಷದ ಅವಧಿಯಲ್ಲಿ 8 ದಿನಗಳ ವಿದೇಶ ಯಾನ ಇದು. ಬ್ರಿಕ್ಸ್ ಶೃಂಗಸಭೆಗಾಗಿ ಬ್ರೆಜಿಲ್ನಲ್ಲಿ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಜುಲೈ 2ರಿಂದ 5 ರಾಷ್ಟ್ರಗಳಿಗೆ ಭೇಟಿಯನ್ನ ಕೊಡಲಿದ್ದಾರೆ. ಎಸ್ ನೋಡಿ, ಈಗಾಗಲೇ ಪ್ರಧಾನಿ ನರೇಂದ್ರ ಮೋದಿ ಬುಧವಾರದಿಂದ ಅಂದ್ರೆ ನಾಳೆಯಿಂದ ಈ ಘಾನಾ, ಟ್ರಿನಿಡಾಡ್ ಮತ್ತು ಟೊಬ್ಯಾಗೊ, ಅರ್ಜೆಂಟೀನಾ, ಬ್ರೆಜಿಲ್ ಮತ್ತು ನಮೀಬಿಯಾಕ್ಕೆ 5 ರಾಷ್ಟ್ರಗಳ ಭೇಟಿಯನ್ನ ಆರಂಭಿಸಲಿದ್ದಾರೆ. ನವದೆಹಲಿಯಲ್ಲಿ ವಿಶೇಷ ಮಾಧ್ಯಮ ಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದರು. ವಿದೇಶಾಂಗ ಸಚಿವಾಲಯದ ಆರ್ಥಿಕ ಸಂಬಂಧಪಟ್ಟಂತೆ ಕಾರ್ಯದರ್ಶಿ ದಮ್ಮು ರವಿ ಮುಂದಿನ 2 ತಿಂಗಳು ಅಂದ್ರೆ 2ರಿಂದ 3 ತಿಂಗಳವರೆಗೂ ಕೂಡ ಪ್ರಧಾನಿ ಮೋದಿ ತಮ್ಮ 5 ರಾಷ್ಟ್ರಗಳ ಪ್ರವಾಸದ ಮೊದಲ ಹಂತದಲ್ಲಿ ಘಾನಾಗೆ ಭೇಟಿಯನ್ನ ಕೊಡಲಿದ್ದಾರೆ ಅಂತ ಹೇಳಿದ್ದಾರೆ. ಇದು ಘಾನಾಗೆ ಅವರ ಮೊದಲ ದ್ವಿಪಕ್ಷೀಯ ಭೇಟಿಯಾಗಲಿದೆ ಮತ್ತು ಪ್ರಧಾನಿ ಘಾನಾ ಅಧ್ಯಕ್ಷರೊಂದಿಗೆ ಮಾತುಕತೆಯನ್ನ ನಡೆಸಲಿದ್ದಾರೆ. ಎರಡೂ ರಾಷ್ಟ್ರಗಳು ಬಲವಾದಂತಹ ದ್ವಿಪಕ್ಷೀಯ ಪಾಲುದಾರಿಕೆಯನ್ನ ಪರಿಶೀಲಿಸ್ತವೆ ಮತ್ತು ಆರ್ಥಿಕ, ಇಂಧನ ಮತ್ತು ರಕ್ಷಣಾ ಸಹಯೋಗ ಮತ್ತು ಅಭಿವೃದ್ಧಿ ಸಹಕಾರ ಪಾಲುದಾರಿಕೆಯನ್ನ ಹೆಚ್ಚಿಸಬೇಕು ಅಂತ ಹೇಳಿ ಮತ್ತಷ್ಟು ಮಾರ್ಗಗಳನ್ನ ಚರ್ಚೆ ಮಾಡ್ತವೆ ಅಂತ ಹೇಳಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರ ಮುಂಬರುವಂತಹ ಬ್ರೆಜಿಲ್ ಭೇಟಿಯ ಕುರಿತು ಮಾತನಾಡಿದ್ದಾರೆ. 17ನೇ ಬ್ರಿಕ್ಸ್ ಶೃಂಗಸಭೆ ಜುಲೈ 6ರಿಂದ 7ರವರೆಗೂ ರಿಯೋ ಡಿ ಜನೈರೋದಲ್ಲಿ ನಡೆಯಲಿದೆ ಅಂತ ಹೇಳಿದ್ದಾರೆ. ರಿಯೋ ಶೃಂಗಸಭೆಯ ವಿಷಯವೇನೆಂದ್ರೆ ಈ ಸಮಗ್ರ ಮತ್ತು ಸುಸ್ಥಿರ ಆಡಳಿತಕ್ಕಾಗಿ ಜಾಗತಿಕ ದಕ್ಷಿಣ ಸಹಕಾರವನ್ನ ಬಲಪಡಿಸುವುದು ಅಂತ ಹೇಳಿದ್ದಾರೆ. ಶೃಂಗಸಭೆಯ ಸಮಯದಲ್ಲಿ ಜಾಗತಿಕ ಆಡಳಿತದ ಸುಧಾರಣೆ, ಶಾಂತಿ ಮತ್ತು ಭದ್ರತೆ, ಬಹುಪಕ್ಷೀಯತೆಯನ್ನು ಬಲಪಡಿಸುವುದು, ಕೃತಕ ಬುದ್ಧಿಮತ್ತೆ ಜವಾಬ್ದಾರಿಯುತ ಬಳಕೆ, ಹವಾಮಾನ ಕ್ರಮ, ಜಾಗತಿಕ ಆರೋಗ್ಯ, ಆರ್ಥಿಕ ಮತ್ತು ಆರ್ಥಿಕ ವಿಷಯಗಳು ಸೇರಿದಂತೆ ಈ ಪ್ರಮುಖ ಜಾಗತಿಕ ವಿಷಯಗಳ ಕುರಿತು ಶ್ರೀ ಮೋದಿ ಅವರು ಅಭಿಪ್ರಾಯಗಳನ್ನ ವಿನಿಮಯ ಮಾಡಿಕೊಳ್ಳಲಿದ್ದಾರೆ. ಹಾಗಾಗಿ 11 ವರ್ಷದ ಅವಧಿಯಲ್ಲಿ 8 ದಿನಗಳ ವಿದೇಶ ಯಾನ ಕೂಡ ಇರುತ್ತೆ.